ಹಾಯ್ ಗೈಸ್, ಎಲ್ರಿಗೂ ಕೂಡ ನಮಸ್ಕಾರ. ಈ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನೋಡಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋಗೆ ಟ್ಯಾಗ್ಸ್ನ ಯಾವ ರೀತಿ ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡಿ, ನಿಮ್ಮ ಹತ್ರ ವೈ ಟಿ ಸ್ಟುಡಿಯೋ ಇದ್ದರೆ ಆ ಒಂದು ವೈ ಟಿ ಸ್ಟುಡಿಯೋದಲ್ಲಿ ಟೈಪ್ ಮಾಡಬೇಕಾಗುತ್ತೆ. ನೀವು ಟ್ಯಾಗ್ಸ್ ಜನ್ರೇಟರ್ ಟ್ಯಾಗ್ಸ್ ಜನ್ರೇಟರಲ್ಲಿ ಹೋಗ್ಬಿಟ್ಟು ಸರ್ಚ್ ಮಾಡಿ. ಇಲ್ಲಿ ರ್ಯಾಪಿಡ್ ಟ್ಯಾಗ್ಸ್ ಅಂತ ಸಿಗುತ್ತೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಈ ಒಂದು ವೆಬ್ಸೈಟ್ನಲ್ಲಿ ಹೋಗಿ ಇಲ್ಲಿ ಮೇಲ್ಗಡೆ ಸರ್ಚ್ ಸರ್ಚ್ ಬಾಕ್ಸ್ ಇರುತ್ತೆ, ನೋಡ ನೋಡ್ತಾ ಇರ್ಬೋದು ನೀವು. ಇಲ್ಲಿ enter your next YouTube video title and title to generate tags ಅಂತ ಇದೆಯಲ್ಲ, ಇಲ್ಲಿ ನಿಮ್ಮ ಒಂದು ಯೂಟ್ಯೂಬ್ ವಿಡಿಯೋ ಏನಿರುತ್ತಲ್ಲ ಅದು ಯಾವ ಒಂದು ಕಾನ್ಸೆಪ್ಟ್ ಮೇಲಿದೆ, ಕಂಟೆಂಟ್ ಮೇಲಿದೆ, ಅದನ್ನ ಒಂದು ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಅಲ್ಲಿ ಟ್ಯಾಗ್ಸ್ ಬರ್ತವೆ, ಅವನು ಕೆಳಗಡೆ ಕಾಪಿ ಮಾಡಿ. ನಾನು ತೋರಿಸ್ತೀನಿ ನೋಡಿ. ಈ ಥರ ಒಂದು ನಿಮ್ಮ ಒಂದು ಕಂಟೆಂಟ್ನ ಅಲ್ಲಿ ಪೇಸ್ಟ್ ಮಾಡಿ ಸರ್ಚ್ ಮಾಡಿ. ಈ ರೀತಿಯಾದ ಒಂದು ಟ್ಯಾಗ್ಸ್ ಬರ್ತವೆ. ಬಂದ ನಂತರ ನೀವು ಇಲ್ಲಿ ಕೆಳಗಡೆ ಕಾಪಿ ಅಂತ ಇರುತ್ತೆ, ಕಾಪಿ ಮಾಡ್ಕೋಬೇಕಾಗುತ್ತೆ. ನೀವು ಈ ಕಾಪಿ ಬ ತೋರಿಸ್ತಿಲ್ಲ ಅಂದರೆ ನೀವು ಏನು ಮಾಡಬೇಕಂದ್ರೆ, ಇಲ್ಲಿ ತ್ರೀ ಡಾಟ್ಸ್ ಇದೆಯಲ್ಲ ಮೇಲ್ಗಡೆ, ಈ ತ್ರೀ ಡಾಟ್ಸ್ ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಇದೆಯಲ್ಲ, ಈ ಡೆಸ್ಕ್ಟಾಪ್ ಸೈಟ್ ಇರಲ್ಲ, ಎಲ್ಲರೂ ಡೆಸ್ಕ್ಟಾಪ್ ಸೈಟ್ನ ಕ್ಲಿಕ್ ಮಾಡ್ಕೊಳ್ಳಿ, ಓಕೆನಾ. ಡೆಸ್ಕ್ಟಾಪ್ ಸೈಟ್ನ ಈ ಥರ ಡೆಸ್ಕ್ಟಾಪ್ ಸೈಟ್ ಸೈಟ್ನಾಗಿ ಮಾಡ್ಕೊಳ್ಳಿ, ಓಕೆನಾ. ಮಾಡ್ಕೊಂಡ ನಂತರ ಇಲ್ಲಿ ಸರ್ಚ್ ಮಾಡಿ ಕಾಪಿ ಮಾಡ್ಕೊಳ್ಳಿ. ಕಾಪಿ ಮಾಡ್ಕೊಂಡ ನಂತರ ಹೊಳ್ಳಿ ಗೂಗಲಲ್ಲಿ ಬಂದುಬಿಟ್ಟು ನೀವು YouTube dot studio dot com ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ ನಂತರ ಈ ಥರ ಬರುತ್ತೆ. ಈ ಥರ ಯೂಟ್ಯೂಬ್ ಸ್ಟುಡಿಯೋ ಅಂತ ಇಲ್ಲಿ ತೋರಿಸ್ತಾ ಇರುತ್ತೆ. ನೀವು ಕೆಳಗಡೆ ಲಾಗಿನ್ ಅಂತ ಇದೆಯಲ್ಲ, ಇದ್ರ ಮೇಲೆ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಒಂದು ಯೂಟ್ಯೂಬ್ ವೈ ಟಿ ಸ್ಟುಡಿಯೋಗೆ ಆಟೋಮೆಟಿಕ್ಲಿ ಅದಿದ ಲಾಗಿನ್ ಆಗುತ್ತೆ. ಲಾಗಿನ್ ಆದ ನಂತರ ನಿಮ್ಮ ಒಂದು ವಿಡಿಯೋಗೆ ಹೋಗಿ ಟ್ಯಾಗ್ಸ್ನ ಅದಿದು ಮಾಡಬೇಕಾಗುತ್ತೆ. ನೋಡಿ, ಲಾಗಿನ್ ಆಗ್ತಾ ಇದೆ. ಯಾರ್ಯಾರೆಲ್ಲ ಯೂಟ್ಯೂಬ್ ವಿಡಿಯೋ ಚಾನಲ್ನ ಸ್ಟಾರ್ಟ್ ಮಾಡಿದಾರ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದಾರ, ಎಲ್ಲರೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಮತ್ತು ಮುಂದೆ ಯಾವ ರೀತಿ ವಿಡಿಯೋ ಬೇಕಂತಲೂ ಕೂಡ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ನ ಮಾಡಿ. ನೋಡಿ, ಈ ಈ ರೀತಿಯಾಗಿ ಬರುತ್ತೆ ಡ್ಯಾಶ್ಬೋರ್ಡ್, ಚಾನಲ್ ಡ್ಯಾಶ್ಬೋರ್ಡ್ ಬರುತ್ತೆ. ನೀವು ಇಲ್ಲಿ ಕೆಳಗಡೆ ಏನಿದೆಯಲ್ಲ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಕಂಟೆಂಟ್ ಮೇಲೆ ಮೇಲೆ ಕ್ಲಿಕ್ ಮಾಡ್ಕೊಂಡ ನಂತರ ನೋಡ್ತಾ ಇರ್ಬೋದು, ನೀವು ಅಪ್ಲೋಡ್ ಮಾಡ್ತೆ ಮಾಡಿರ್ತಕ್ಕಂಥ ಎಲ್ಲ ವೀಡಿಯೋಸ್ ಇಲ್ಲಿ ಬರ್ತವೆ. ನೀವು ಟ್ಯಾಗ್ಸ್ನ ಯಾವ ಒಂದು ವೀಡಿಯೋಗೆ ಹಾಕ್ಬೇಕು ಅಂತ ಅಂದ್ಕೊಂಡಿರ್ತೀರ ಆ ವಿಡಿಯೋ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಜಸ್ಟ್ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನೋಡಿ ಈ ರೀತಿಯಾಗಿ ಸ್ವಲ್ಪ ಲೋಡಿಂಗ್ ಆಗಿ ಬರುತ್ತೆ, ನೋಡ್ತಾ ಇರ್ಬೋದು.
ಈ ಥರ ಬರುತ್ತೆ ನೋಡಿ. ಹಿಂಗೆ ಸ್ಕ್ರಾಲ್ ಮಾಡಿ. ನೀವು ಸ್ಕ್ರಾಲ್ ಮಾಡಿದ ನಂತರ ಇಲ್ಲಿ ಇನ್ನಷ್ಟು ತೋರಿಸಿ ಅಂತ ಇರುತ್ತೆ. ನಿಮ್ಮಲ್ಲಿ ಮೋರ್ ಅಂತ, ಶೋ ಮೋರ್ ಅಂತ ಇರುತ್ತೆ ನೋಡಿ, ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ಥರ ಸ್ಕ್ರಾಲ್ ಮಾಡಿದ ಇಲ್ಲಿ ಟ್ಯಾಗ್ ಸೇರಿಸಿ ಅಂತ ಇದೆ, ನೋಡ್ತಾ ಇರ್ಬೋದು. ಟ್ಯಾಗ್ ಸೇರಿಸಿ ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ. ಜಸ್ಟ್ ಅಲ್ಲಿ ಕಾಪಿ ಮಾಡಿರ್ತಕ್ಕಂಥ ಟ್ಯಾಗ್ಸ್ನ ಇಲ್ಲಿ ಪೇಸ್ಟ್ ಮಾಡಿಬಿಡಿ, ಓಕೆನಾ? ನೋಡಿ, ಪೇಸ್ಟ್ ಮಾಡಿಬಿಡಿ, ಆಯಿತಾ? ಪೇಸ್ಟ್ ಮಾಡಿದ ನಂತರ ನೀವು ಮೇನ್ ಮೇನ್ ಇಂಪಾರ್ಟೆಂಟ್ ಅಂದರೆ ಇಲ್ಲಿ ಸೇವ್ ಮಾಡಬೇಕಾಗುತ್ತೆ, ಓಕೆನಾ? ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಿ. ಸೇವ್ ಆಗಿದೆಯಲ್ಲ ಅಂತ ನೋಡಿ ನೋಡಿ ಜಸ್ಟ್ ಒಂದು ನಿಮಿಷ. ಸೇವ್ ಆಗಿಲ್ಲ, ಒಳ್ಳೆ ಪೇಸ್ಟ್ ಮಾಡಿ. ಪೇಸ್ಟ್ ಮಾಡಿದ ನಂತರ ನೀವು ಇಲ್ಲಿ ಸೇವ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೇವ್ ಮೇಲೆ ಕ್ಲಿಕ್ ಮಾಡಿದ ನಂತರ ಈ ರೀತಿ ಸೇವ್ ಆದರೆ ನೀವು ವಿಡಿಯೋಗೆ ಟ್ಯಾಗ್ಸ್ ಹಾಕಿದಂಗೆ, ಓಕೆನಾ? ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ತಪ್ಪದೇ ನಮ್ಮ ಚಾನಲ್ಗೆ ಲೈಕ್ನ ಮಾಡಿ ಮತ್ತು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಈ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವ ರೀತಿ ವಿಡಿಯೋ ಮಾಡಬೇಕಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ.